ನಮಸ್ಕಾರ ಗೆಳೆಯರೇ, ಬನ್ನಿ ಇವತ್ತು ಗಂಗಾ ನದಿಯ ಬಗ್ಗೆ ಪ್ರಬಂಧವನ್ನು ನೋಡೋಣ. ಗಂಗಾ ನದಿಯು ಭಾರತದ ಪವಿತ್ರ ನದಿಗಳಲ್ಲಿ ಒಂದು. ಗಂಗಾ ನದಿಯು ಭಾರತದ ರಾಷ್ಟ್ರೀಯ ನದಿಯಾಗಿದೆ. ಇದನ್ನು ಹಿಂದೂ ಧರ್ಮದಲ್ಲಿ ದೇವಿ ಗಂಗೆ ಎಂದು ಪೂಜಿಸಲಾಗುತ್ತದೆ. ಗಂಗಾ ನದಿಯ ಮೂಲ ಸ್ಥಳ ಗೋಮುಖ ಗಂಗ್ರೋ ಗಂಗೋತ್ರಿ ಹಿಮನದಿಯಿಂದ ಆರಂಭವಾಗುತ್ತದೆ. ಇದು ಉತ್ತರಾಖಂಡದಿಂದ ಹಿಮಾಲಯದಿಂದ ಹರಿಯುತ್ತದೆ. ಗಂಗಾ ನದಿ ಭಾರತ ಮತ್ತು ಬಾಂಗ್ಲಾದೇಶಗಳಲ್ಲಿ ಹರಿದು ಹೋಗುತ್ತದೆ. ನದಿಯ ಒಟ್ಟು ಉದ್ದ ಸುಮಾರು ಎರಡು ಸಾವಿರದ ಐದುನೂರ ಇಪ್ಪತ್ತೈದು ಕಿಲೋಮೀಟರ್ ಆಗಿದೆ. ಇದು ಭಾರತದ ಗಟ್ಟಿಯಾದ ಕೃಷಿ ಪ್ರದೇಶಗಳ ಮೂಲಕ ಹರಿಯುತ್ತದೆ. ಗಂಗಾ ನದಿಗೆ ಅನೇಕ ಉಪನದಿಗಳು ಸೇರುತ್ತವೆ. ಉಪನದಿಗಳಲ್ಲಿ ಯಮುನಾ, ಗಂಡಕ್, ಕೋಸಿ, ಮಹಾನಂದ ಇನ್ನೂ ಹಲವು ಉಪನದಿ ಉಪನದಿಗಳು ಸೇರಿವೆ. ಗಂಗಾ ನದಿಯ ಮೂಲ ಪ್ರವಾಹ ಭಾಗೀರಥಿ ನದಿಯಿಂದ ಆರಂಭವಾಗುತ್ತದೆ. ಗಂಗಾ ನದಿಗೆ ಸಂಪರ್ಕಿತ ಪ್ರಮುಖ ನಗರಗಳು ಹರಿದ್ವಾರ್, ರಿಷಿಕೇಶ್, ವಾರಣಾಸಿ, ಕಾನ್ಪುರ್, ಪ್ರಯಾಗ್ರಾಜ್, ಪಟ್ನಾ, ಭಾಗಲ್ಪುರ್, ಮುಂಗೇರ್, ಕೋಲ್ಕತ್ತಾ ಹಾಗೂ ಹಾವ್ಡಾ. ಗಂಗಾ ನದಿಯನ್ನು ಪವಿತ್ರ ಜಲ ಮತ್ತು ಅಮೃತ ಜಲ ಎಂದು ಕರೆಯುತ್ತಾರೆ. ಗಂಗಾ ನದಿಯು ಧಾರ್ಮಿಕ ಉತ್ಸವಗಳಿಗೆ ಕೇಂದ್ರವಾಗಿದೆ. ವಾರಣಾಸಿಯ ಗಂಗಾ ಆರತಿ ಜಗತ್ಪ್ರಸಿದ್ಧವಾಗಿದೆ. ಗಂಗಾ ನದಿಯಲ್ಲಿ ಗಂಗಾ ಡಾಲ್ಫಿನ್ ಎಂಬ ಅಪರೂಪದ ಜಲಚರ ಜಾತಿಯೂ ಇದೆ. ಜಗತ್ಪ್ರಸಿದ್ಧ ಕುಂಭಮೇಳ ಗಂಗಾ ನದಿಯ ತೀರದಲ್ಲಿ ನಡೆಯುತ್ತದೆ. ಹಿಂದೂ ಧರ್ಮದಲ್ಲಿ ಗಂಗಾ ಸ್ನಾನವನ್ನು ಪವಿತ್ರ ಸ್ನಾನ ಎಂದು ಕರೆಯುತ್ತಾರೆ. ಗಂಗಾ ನದಿಯು ಕೊನೆಗೆ ಬಂಗಾಳ ಕೊಲ್ಲಿ ಸೇರುತ್ತದೆ. ಗಂಗಾ ನದಿಯು ಸುಮಾರು ಹನ್ನೊಂದು ರಾಜ್ಯಗಳ ಮೂಲಕ ಹರಿದು ಹೋಗುತ್ತದೆ. ಗಂಗಾ ನದಿಯ ಜಲಮಾಲಿನ್ಯವನ್ನು ತಡೆಯಲು ನಮಾಮಿ ಗಂಗೆ ಎಂಬ ಯೋಜನೆಯನ್ನು ಆರಂಭಿಸಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್.